Renukaswamy ಕೊಲೆ ಕೇಸ್ನಲ್ಲಿ ಜೈಲು ಸೇರಿರುವಂತಹ ದರ್ಶನ್ ಅಂಡ್ ಗ್ಯಾಂಗ್ ಬಗ್ಗೆ ಮತ್ತೊಂದಿಷ್ಟು ಇಂಟ್ರೆಸ್ಟಿಂಗ್ ವಿಚಾರಗಳು ಬಹಿರಂಗವಾಗಿವೆ. ಅದರಲ್ಲೂ ಶೆಡ್ಗೆ ಭೇಟಿ ನೀಡಿದ್ದ ನಿಗೂಢ ವ್ಯಕ್ತಿ ಯಾರು ಅನ್ನೋ ಬಗ್ಗೆ ಪ್ರಶ್ನೆ ಇತ್ತು. ಆತನನ್ನು ಕೂಡ ಪತ್ತೆ ಹಚ್ಚಲಾಗಿದೆ.
ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ನಟ ದರ್ಶನ್ ಮತ್ತು ಆತನ ಗ್ಯಾಂಗ್ ಪರಪ್ಪನ ಅಗ್ರಹಾರ ಜೈಲು ಸೇರಿ 15 ದಿನಗಳು ಕಳೆದಿವೆ. ಮತ್ತೆ 14 ದಿನ ನ್ಯಾಯಾಂಗ ಬಂಧನ ವಿಸ್ತರಿಸಲಾಗಿದೆ. ಈ ಮಧ್ಯೆ ರೇಣುಕಾಸ್ವಾಮಿ ಮರ್ಡರ್ ಮಿಸ್ಟ್ರಿಯ ಮತ್ತಷ್ಟು ಸ್ಫೋಟಕ ಸತ್ಯಗಳು ಹೊರಬೀಳ್ತಾ ಇವೆ. ಒಬ್ಬೊಬ್ಬರ ಹೆಸರುಗಳೇ ಹೊರಗಡೆ ಬರ್ತಾ ಇವೆ. ಕೊಲೆ ನಡೆದ ದಿನ ಪಟ್ಟಣಗೆರೆ ಶೆಡ್ಗೆ ನಿಗೂಢ ವ್ಯಕ್ತಿಯೊಬ್ಬ ಭೇಟಿ ನೀಡಿದ್ದ. ಆ ನಿಗೂಢ ವ್ಯಕ್ತಿ ಯಾರು ಅನ್ನೋದು ತನಿಖೆಯಲ್ಲಿ ಬಹಿರಂಗವಾಗಿದೆ. ಶೆಡ್ಗೆ ಭೇಟಿ ನೀಡಿದ್ದನಂತೆ ಬಿಜೆಪಿ ಶಾಸಕ Ravi Subramanya car driver. Ravi Subramanya car driver Karthik ಪುರೋಹಿತ್ಗೆ notice. ಬೆಂಗಳೂರಿನ ಬಸವನಗುಡಿ ಕ್ಷೇತ್ರದ ಬಿಜೆಪಿ ಶಾಸಕ ರವಿ ಸುಬ್ರಹ್ಮಣ್ಯ ಅವರ ಕಾರು ಚಾಲಕ ಕಾರ್ತಿಕ್ ಪುರೋಹಿತ್ ಎಂಬಾತ ರೇಣುಕಾಸ್ವಾಮಿ ಕೊಲೆ ನಡೆದಿದ್ದ ಪಟ್ಟಣಗೆರೆ ಶೆಡ್ಗೆ ಭೇಟಿ ನೀಡಿದ್ದ. ಕೊಲೆಯಾದ ದಿನ ಕಾರ್ತಿಕ್ ಪುರೋಹಿತ್ಗೆ ಕರೆ ಮಾಡಿ ಶೆಡ್ಗೆ ಬರುವಂತೆ ಹೇಳಲಾಗಿತ್ತಂತೆ. ಶೆಡ್ನಿಂದ ಪ್ರದೋಷ್ನನ್ನ ಇದೇ ಕಾರ್ತಿಕ್ ಪುರೋಹಿತ್ ಕರೆದೊಯ್ದಿದ್ದನಂತೆ. ಹೀಗಾಗಿ ಕಾರ್ತಿಕ್ ಪುರೋಹಿತ್ ಕೂಡ ಪ್ರತ್ಯಕ್ಷದರ್ಶಿಯಾಗಿರುವ ಸಾಧ್ಯತೆ ಇದ್ದು ವಿಚಾರಣೆಗೆ ಬರುವಂತೆ ನೋಟಿಸ್ ನೀಡಲಾಗಿದೆ. ಅಂದ್ರೆ ನೋಟಿಸ್ ಬೆನ್ನಲ್ಲೇ ಕಾರ್ತಿಕ್ ಪುರೋಹಿತ್ ನಾಪತ್ತೆಯಾಗಿದ್ದಾನೆ. ಹೊಟ್ಟೆ ತುಂಬಾ ಊಟ ಮಾಡಿಸಿ ರೇಣುಕಾಸ್ವಾಮಿ ಕೊಲೆ. ರೇಣುಕಾ ಜಠರದಲ್ಲಿ ಇತ್ತಂತೆ ಜೀರ್ಣವಾಗದ ಆಹಾರ. ರೇಣುಕಾಸ್ವಾಮಿ ಪೋಸ್ಟ್ ಮಾರ್ಟಂ ರಿಪೋರ್ಟ್ನಲ್ಲಿ ಕೊಲೆಗೂ ಮುನ್ನ ಹೊಟ್ಟೆ ತುಂಬಾ ಊಟ ಮಾಡಿಸಲಾಗಿತ್ತು ಅನ್ನೋದು ಬಯಲಾಗಿದೆ. ರೇಣುಕಾಸ್ವಾಮಿಗೆ ಹೊಟ್ಟೆ ತುಂಬಾ ಊಟ ಮಾಡಿಸಿ ಆನಂತರ ಹಂತಕರು ಚಿತ್ರಹಿಂಸೆ ಕೊಟ್ಟು ಕೊಂದಿದ್ದಾರಂತೆ. ಇನ್ನು ಹತ್ಯೆಗೀಡಾದ ರೇಣುಕಾಸ್ವಾಮಿ ಜಠರದಲ್ಲಿ ಜೀರ್ಣವಾಗದ ಆಹಾರ ಇದ್ದ ಬಗ್ಗೆ ಪೋಸ್ಟ್ ಮಾರ್ಟಂ ವರದಿಯಲ್ಲಿ ಉಲ್ಲೇಖಿಸಲಾಗಿದೆಯಂತೆ. ಬೇರೆಯವರ ಹೆಸರಲ್ಲಿ ಸಿಮ್ ಕಾರ್ಡ್ ಬಳಸುತ್ತಿದ್ದ ದರ್ಶನ್ ಅಂಡ್ ಗ್ಯಾಂಗ್. ಪೊಲೀಸ್ ವಿಚಾರಣೆಯಲ್ಲಿ ಬಯಲಾಯಿತು ಸ್ಫೋಟಕ ಸತ್ಯ. ನಟ ದರ್ಶನ್ ಅಂಡ್ ಗ್ಯಾಂಗ್ ಬೇರೆಯವರ ಹೆಸರಿನ ಸಿಮ್ ಕಾರ್ಡ್ ಬಳಕೆ ಮಾಡ್ತಾ ಇರುವುದು ತನಿಖೆಯಲ್ಲಿ ಬಹಿರಂಗವಾಗಿದೆ. ರೇಣುಕಾಸ್ವಾಮಿ ಕೊಲೆ ಪ್ರಕರಣದ A1 Pavithra Gowda SIM ಬೇರೆಯವರ ಹೆಸರಲ್ಲಿದೆ. ಮನೋಜ್ ಅನ್ನೋ ಹೆಸರಲ್ಲಿ ಸಿಮ್ ಬಳಸ್ತಾ ಇದ್ರು. Pavithra Gowda ಉಪಯೋಗಿಸ್ತಾ ಇದ್ದ ಮೊಬೈಲ್ ನಂಬರ್ 6366697999 ಅನ್ನೋದು ಗೊತ್ತಾಗಿದೆ. ಹಾಗೆ ಪ್ರಕರಣದ ಎರಡನೇ ಆರೋಪಿ ನಟ ದರ್ಶನ್ ಬಳಿ ಇರುವ ಸಿಮ್ ಕೂಡ ಬೇರೆಯವರ ಹೆಸರಲ್ಲಿದೆ. ಸಿಪಿ ಹೇಮಂತ್ ಅನ್ನೋರ ಹೆಸರಲ್ಲಿ ದರ್ಶನ್ ಸಿಮ್ ಬಳಕೆ ಮಾಡ್ತಾ ಇದ್ರು. ದರ್ಶನ್ ಉಪಯೋಗಿಸ್ತಾ ಇದ್ದ ಮೊಬೈಲ್ ನಂಬರ್ 8050587999 ಅನ್ನೋದು ಬಯಲಾಗಿದೆ. ಕೊಲೆ ಪ್ರಕರಣದ ಐದನೇ ಆರೋಪಿ ನಂದೀಶ್ ಬಳಿನೂ ಹೇಮಂತ್ ಹೆಸರಿನ ಸಿಮ್ ಬಳಸ್ತಾ ಇದ್ದಾನೆ. ಇನ್ನು A14 Pradosh Suparna Ghoshal ಹೆಸರಿನ ಸಿಮ್ ಬಳಕೆ ಮಾಡ್ತಿದ್ದಾನೆ.
A15 Karthik ಬಳಿ ವೇಲು ಹೆಸರಲ್ಲಿ ಸಿಮ್ ಇತ್ತು. ಅಲ್ಲದೆ A16 Keshavamurthy Prajna ಎನ್ನುವವರ ಹೆಸರಲ್ಲಿ ಸಿಮ್ ಕಾರ್ಡ್ ಬಳಕೆ ಮಾಡ್ತಿದ್ರೆ, A17 Nikhil Nayak ಬಳಿ ಗೀತಾ ಹೆಸರಲ್ಲಿ ಇರುವ ಸಿಮ್ ಕಾರ್ಡ್ ಪತ್ತೆಯಾಗಿದೆ. Pavithra Gowda ಸ್ನೇಹಿತೆ ದರ್ಶನ್ಗೆ ದುಡ್ಡು ಕೊಟ್ಟವನಿಗೂ ನೋಟಿಸ್. ಇನ್ನು ಆರೋಪಿಯೊಬ್ಬನಿಗೆ ಹಣ ನೀಡಿದ ಆರೋಪದ ಅಡಿಯಲ್ಲಿ Pavithra Gowda ಸ್ನೇಹಿತೆ ಸಮತಾಗೂ ಪೊಲೀಸರು ನೋಟಿಸ್ ನೀಡಿದ್ದಾರೆ. ಮತ್ತೊಂದೆಡೆ ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಬಳಿಕ ಡೆವಿಲ್ ಸಿನಿಮಾ ಶೂಟಿಂಗ್ ಮಾಡಿದ್ದ ವಿಚಾರಕ್ಕೆ ನಿರ್ದೇಶಕ ಮಿಲನ ಪ್ರಕಾಶ್ ಪೊಲೀಸ್ ವಿಚಾರಣೆಗೆ ಹಾಜರಾಗಿದ್ರು. ಇನ್ನು ಬಂಧಿತ ದರ್ಶನ್ಗೆ 40 ಲಕ್ಷ ರೂಪಾಯಿ ಸಾಲ ನೀಡಿದ್ದ ಮಾಜಿ ಉಪಮೇಯರ್ ಮೋಹನ್ ರಾಜ್ ಪೊಲೀಸ್ ವಿಚಾರಣೆಗೆ ಹಾಜರಾಗಿದ್ರು. ದರ್ಶನ್ಗೆ ಯಾವ ಉದ್ದೇಶಕ್ಕೆ ಹಣ ನೀಡಿದ್ದಾರೆ ಅಂತ ಪೊಲೀಸರ ಬಳಿ ಕಾರಣ ಹೇಳಿದ್ದಾರೆ. ಒಂದ್ ಕಡೆ ಡಿ ಗ್ಯಾಂಗ್ನ ಕ್ರೂರ ಕೃತ್ಯಗಳು ಬಯಲಾಗ್ತಾ ಇದ್ರೆ, ದರ್ಶನ್ ಗ್ಯಾಂಗ್ ಜೊತೆಗೆ ಸಂಪರ್ಕದಲ್ಲಿ ಇದ್ದವರಿಗೂ ತನಿಖೆಯ ಕುಣಿಕೆ ಬಿಗಿಯಾಗ್ತಾ ಇದೆ. ಮತ್ತೊಂದ್ ಕಡೆ ರೇಣುಕಾಸ್ವಾಮಿ ಕುಟುಂಬದವರ ಕಣ್ಣೀರ ಕತೆ ಹೇಳತೀರದಾಗಿದೆ. Bureau report, TV9.